ಲಾಸ್ಟ್ ಟೈಮ್ ಕೂಡ ಇಂಥದ್ದೇ ಅಲ್ಲಮ್ಮ ಇಸ್ಕೊ ಬಂದಿದ್ದು.
ಹಳೆ ಮಾಡ್ಲು ಈ ತರದ್ದು ಐತೆ ಮೆರೂನ್ ಕಲರ್ ಅಲ್ಲಿ.
Thousand seven ninety nine.
ನಿಮ್ ಫ್ಯಾಕ್ಟ್ರಿ ಹೆಸರು.
Hi friends, welcome to Shobha Ladies Fashion. Friends, ನೆನ್ನೆ ಚಪ್ರದ ಪೂಜೆ, ಅರಿಶಿನ ಕುಟ್ಟೋ ಶಾಸ್ತ್ರ ಎಲ್ಲ ಆಯ್ತಲ್ವ. ಇವತ್ತು ರಿಸೆಪ್ಷನ್ ಇದೆ ಸಾಯಂಕಾಲ. ಅದಕ್ಕೆ ಚೌಟ್ರಿಗೆಲ್ಲ ರೆಡಿಯಾಗಿ ಹೋಗಬೇಕು. ನಾವು ನಿಧಾನಕ್ಕೆ ಹೋಗ್ತೀವಿ, ಅಂದರೆ ಒಂದು ಎರಡು ಗಂಟೆಗೆ ಹೋಗ್ತೀವಿ. ಮದುವೆ ಗಂಡು ಮಾತ್ರ ಸ್ವಲ್ಪ ಬೇಗ ಹೋಗಬೇಕು, ಅದಕ್ಕೋಸ್ಕರ ಎಲ್ಲ ರೆಡಿ ಆಗ್ತಾಯಿದ್ದಾರೆ. ಯಾಕಂದರೆ ಫೋಟೋಶೂಟ್ ಬೇರೆ ಇದೆ, ಅದಕ್ಕೋಸ್ಕರ ಅವ್ರು ಸ್ವಲ್ಪ ಬೇಗ ಹೋಗ್ತಾಯಿದ್ದಾರೆ. ನಾವು ಒಂದು ಎರಡು ಗಂಟೆ ಹಂಗೆ ಹೋಗ್ತೀವಿ. ನೋಡಿ, ನಮ್ಮ ಚಿನ್ನಿ ವಿಡಿಯೋ ಕಾಲ್ ಮಾಡಿ ಮಾತಾಡ್ತಾ ಇದ್ದಾಳೆ. ಅವರು ಮಂಜಕ್ಕ ಊರಿಗೆ ಹೋಗ್ತಾ ಇದ್ದಾರೆ. ಮಂಜಕ್ಕ ಊರಲ್ಲಿ ಪ್ರಿಯಾಂಕನ ಕರ್ಕೊಂಡು ಬರೋದಕ್ಕೆ ಹೋಗ್ತಾ ಇದ್ದಾರೆ. ನಮ್ಮಮ್ಮ ನೋಡಿ ಪೂಜೆ ಎಲ್ಲ ಮಾಡ್ತಾ ಇದ್ದಾರೆ. ಯಾಕಂದರೆ ಚೌಟ್ರಿ ಕಳಿಸ್ಬೇಕಲ್ವ, ಅದಕ್ಕೆ ಇನ್ನೊಂದಷ್ಟು ಶಾಸ್ತ್ರಗಳಿರುತ್ತಲ್ವ. ಬೆಳಗ್ಗೆ ಹೋಗಬೇಕಾದ್ರೆ ಪೂಜೆ ಎಲ್ಲ ಮಾಡಿ ದೊಡ್ಡವರ ಆಶೀರ್ವಾದ ಎಲ್ಲ ತಗೊಂಡು ಹೋಗಬೇಕು ಅಂತೇಳಿ ಇವರು ಪೂಜೆ ಮಾಡ್ತಾ ಇದ್ದಾರೆ. ನಮ್ಮ ವಿನೋದ ಕಾರ್ ಡೆಕೋರೇಷನ್ ಮಾಡಿಸ್ಕೊಂಬರೋಣ ಅಂತ ಹೋಗಿದ್ದಾನೆ. ಅವನು ಬಂದಮೇಲೆ ಎಲ್ಲ ರೆಡಿ ಮಾಡಿಕೊಂಡು ಪೂಜೆ ಎಲ್ಲ ಮಾಡಾದಮೇಲೆ ರೆಡಿಯಾಗಿ ಹೋಗೋದಷ್ಟೇ.
ನಮ್ಮ ಅಜ್ಜಿನೇ ಕಳಶ ಎತ್ತೋದು. ಎಲ್ರ ಮದುವೆಗೂ ನಮ್ಮ ಅಜ್ಜಿನೇ ಅಲ್ಲ ಅಜ್ಜಿ? ಅಜ್ಜಿ, ಎಷ್ಟು ಮದುವೆಗಳಿಗೆ ಎತ್ತಿದ್ಯಾ ಕಳಶ? ಯಾರ್ಯಾರ ಮದುವೆಗೆ? ಹತ್ತು ಮದುವೆ ಮೇಲೆ ಎತ್ತಿದ್ದಾರೆ. ಎಕ್ಸ್ಪೀರಿಯನ್ಸ್ ಜಾಸ್ತಿ ಇದೆ. ಸಾಮಾನುಗಳೆಲ್ಲ ತೊಳೆದ್ಬಿಟ್ಟು ಇಲ್ಲೇ ಇಲ್ಲೇ ಇಕ್ಕಿದೀವೆಲ್ಲ, ಎತ್ತಿಕ್ಬೇಕು.
ಸ್ವಾಮಿ
ಹಾಂ, ಅದೇ ಭಾಷೆಯಪ್ಪ.
ಬಾಸು ಬಂದಿಲ್ಲ ನೀನಪ್ಪ. ಸಾಲಪ್ಪ ದೇವ್ರ ಮತ್ತೆ ಸಸ ತದಪ್ಪ
ಏನ್
ಬಟ್ పెట్టుకోండి అదే
ಚಿನ್ನಿ ತಾನೇ వేసుకుంటున్నా.
పెళ్ళి కొడుకు అనేది బీగ ಹಾಕ್ತೀಯಮ್ಮ ನಾವು ಕೆಳಗಡೆ ಇದ್ಮೇಲೆ ಕಿಸುನಕ್ಕೆ
ಹ್ಞೂ
ಏನ್ ಮರ್ಸಿಂದ ತಾನೆ?
ಎತ್ಕೊಂಡು ದಿಗ್ಯಾಕ ಕಲ್ಶಮು ಈ పీట్లు ఎత్తుకొని అట్లా ఇంత పీట శుభ.
ಬೀಗ ಹಾಕೊಂಡ್ಬಿಡು కాదు, ఇవంతా పెట్టి సెట్ లాస్ట్ లో ఈ కార్లో పెట్టేవో యాడ పెట్టేది?
అబ్బి ఇన్షర్ట్ ఇది కాదు, ఇది.
మొత్తం గుంటగా పెట్టాలి.
తర్వాత నీ ప్యాంట్స్ అంతా వస్తుంది బిడు.
కార్డు రెండు పెట్టుకున్నారు సెట్లో ముస్లిం గడ్డ.
లే ఇప్పది ఎవరు వస్తారు పద, ಮದುವೆಗೆ ಬನ್ರಿ, ಮರ್ತೋಗ್ಬಿಡಿ.
ಗೈಸ್, ಎಲ್ಲ ಪ್ಯಾಕಿಂಗ್ ಆಗಿದೆ. ಸೊ ಇವಾಗ ಹೊರ್ತಾ ಇದೀವಿ ಚೌಟ್ರಿಗೆ.
ಇದನ್ನ ಎತ್ಕೋಬೇಕಂತ.
ಇಲ್ಲ, ಅದು ಒಣಗಿಲ್ಲಲ್ಲ, ಬೇಡ, ಏನೂ ಅಂದಿಲ್ಲ. ಎಲ್ಲರೂ ರೆಡಿ ಆಗಿದ್ದೀವಿ ಗೈಸ್, ಅಷ್ಟೇ.
ಎಲ್ಲ ಪ್ಯಾಕಿಂಗ್ ಆಗಿದೆ. ಇವಾಗ ಚೌಟ್ರಿಗೆ ಹೋಗ್ತಾ ಇದ್ದೀವಿ. ಸಾಯಂಕಾಲ ರಿಸೆಪ್ಷನ್ ಇದೆ, ಅಲ್ಲೋಗಿ ರೆಡಿ ಆಗಬೇಕು ಈಗ.
ಅಷ್ಟೇ, ಸಿಂಪಲಾಗಿ ನಮ್ಮಮ್ಮ ಚೆನ್ನಾಗಿ ಕಾಣಿಸ್ತಾ ಇದ್ದಾರೆ ಈ ಸಾರಿಯಲ್ಲಿ. ಇಬ್ಬರದು ಟ್ವಿನಿಂಗ್ ಗೈಸ್ ಇವತ್ತು. ಬ್ಲೂ ಬ್ಲೂ ಅಂದ್ಕೊಂಡೇ ಇರಲಿಲ್ಲ. ಆ ನಿನ್ನೆ ಕೂಡ ಮ್ಯಾಚ್ ಆಯಿತು, ಇವತ್ತು ಕೂಡ ಮ್ಯಾಚ್ ಆಯಿತು, ಅಷ್ಟೇ. ಹೊರಡ್ತಾ ಇದ್ದೀವಿ ಗೈಸ್ ಇವಾಗ. ಬೀಗ ಹಾಕಮ್ಮ.
ಎಲ್ಲ ತಗೊಂಡಿದ್ದೀರಾ?
ಎಲ್ಲ ತಗೊಂಡಿದ್ದೀವಿ. ನಿನ್ನ ಕೈ ಕೈಯ ಅಂತಾರೆ, ಬಾ ಬೇಗ.
ವಾಟ್ರು ಎಲ್ಲ
ಇಂದ
ಹೆಂಗಿದ್ದೀನಿ
ಎಲ್ಲ ಕ್ಯಾರಿ ಮಾಡ್ಕೊಂಡು ಅದ್ರೊಳಗಡೆ ಬೇಡ, ಹೂವು ಅಲ್ಲ, ಇಲ್ಲಿ ಕೊಡಿಲ್ಲ ಇದು.
ಹೇ
ಎತ್ಕೊಂಡೋಗಿ ಬನ್ರ.
ಕೈಯಲ್ಲಿ ಖಾಲಿ ಕೈಯಲ್ಲಿ ಬರೋದಲ್ಲ.
ಏ, ನೀನೇನಕ್ಕಿರೋದು?
ನೀನೆಲ್ಲಿಕ್ಕಿರೋದು? ಏನಕ್ಕೆ ಇರೋದು? ಶೂ
ನೋಡಿ ಗೈಸ್, ಹೆಂಗ್ ಹೇಳ್ತಾನೆ ಮಗನೇ.
ಹಾ ಹಾ
ಇಲ್ಲ, ಎತ್ತಿಟ್ಟಿದ್ದೀನಿ ಸೈಡ್ಗೆ. ನಾನ್ ಸೆನ್ಸ್ ಟ್ರಾನ್ಸಾಕ್ಷನ್ ವಿಡಿಯೋ ಮಾಡ್ದಂಗೆ ಇಲ್ಲು ಇಲ್ಲು ಅಂತ. ಹ್ಞೂ, ನಂಗೆ ಮುಂದೆ ಕುತ್ಕೋಬೇಕು ಅನಿಸ್ತೈತೆ, ಬೇಡ.
ಯಾರನ್ನ ಬೇಡ ಅಂತಾರೆ.
ನೀವಿಬ್ರು ಹಿಂದೆ ಕುತ್ಕೊಂತೀರಾ?
ಏರ್ಪಾಡ್ಸ್ ಎಲ್ಲ ಇಕ್ಬೇಕು.
ನನ್ನ ಕೈಲಿ ಕೊಡಿಲೆ ನನ್ನ ಫೋನು.
ಫೋನ್ ಇಲ್ಲ ಐತೆ.
ಅದು ಕೊಡು.
ಅಭಿ ಕಾಣಿಸಿಲ್ಲ.
ಅಭಿ ಚಾಕ್ಲೇಟ್ ತಿಂತಾ ಇದ್ದಾನೆ. ಹಾಯ್ ಹೇಳ ಅಭಿ, ಹೇಳ.
ನೋಡಿ ಗೈಸ್, ಬಟ್ಟೆ ಚೆನ್ನಾಗಿರತ್ತೆ ತರ್ದಿರ ಮದ್ವೆಗೆ, ಇವಾಗ ತಗೊಬಂದು ರಿಟರ್ನ್ ಮಾಡಕ್ ಹೋಗಿದ್ದಾರೆ.
ಮದ್ವೆಗೆ ಹೋಗೋವಾಗ ತಗೊಂತಾ ಇದಾರೆ ನೋಡಿ ಟ್ರೆಂಡ್ಸ್ ಅಲ್ಲಿ.
ಟಾರ್ಪಲ್ ತರ ಇದೆ ಬಟ್ಟೆ ಅದು, ಆ ತರದ್ ಇಸ್ಕೊಂಡ್ ಬಂದಿದ್ದಾರೆ.
ನಾವ್ ಯಾವ್ದಾದ್ರು ಒಂದ್ ಬಟ್ಟೆ ಸೀರೆ ಯಾವ್ದಾದ್ರು ತಗೊಂಡ್ರೆ ಅದಕ್ಕೊಂದೊಂದು ಹೆಸರಿಕ್ತಾರೆ, ಟಾರ್ಪಲ್ಲು ಸ್ಕ್ರೀನು ಅಂತ.
ಹ್ಮ್, ಅದಕ್ಕೆ ಇವಾಗ ನಾವು ಇಕ್ಕಿದ್ರಿ.
ಅದಕ್ಕೆ ನಾವ್ ಹೆಸರಿಕ್ಕಿದ್ವು, ಅದಕ್ಕೆ ಚೇಂಜ್ ಮಾಡಕ್ ಹೋಗ್ಬಿಟ್ಟಿದ್ದಾರೆ ಟ್ರೆಂಡ್ಸ್ ಅಲ್ಲಿ ನೋಡಿ.
ನನ್ಗೂ ಏನಾದ್ರು ಇಸ್ಕೊಟ್ರೆ
ಹ್ಮ್
ಇವಾಗ ಶಾಪಿಂಗ್ ಮಾಡೋ ಟೈಮ್ ಅಲ್ಲ. ಆದ್ರೆ
ಈಗ ನಮ್ ಪೂಜಾ ಹೋಗ್ತಾ ಇದ್ದಾಳೆ, ಎಷ್ಟೊತ್ತಾದ್ರೂ ಬಂದಿಲ್ಲ, ಅದಕ್ಕೆ ಕರ್ ಕರ್ಕೊಂಡ್ ಬರೋಣ ಅಂತ ಹೋಗ್ತಾ ಇದ್ದಾಳೆ.
ಗೈಸ್, ನನ್ನ ತಮ್ಮ ಮತ್ತೆ ನಮ್ಮ ಅಪ್ಪ ಕರೆಕ್ಟಾಗಿ ಒಂದು ಹದಿನೈದು ದಿನದಿಂದ ಫ್ಲಿಪ್ಕಾರ್ಟ್ ಅಲ್ಲಿ ಬಟ್ಟೆ ಆರ್ಡರ್ ಮಾಡಕ್ ನೋಡ್, ಕೈ ಅಡ ಬರ್ತೈತೆ.
ಇಲ್ಲ ಹೇಳು, ಕಾಣಿಸ್ತದೆ.
ಫ್ಲಿಪ್ಕಾರ್ಟ್ ಅಲ್ಲಿ ಬಟ್ಟೆ ಆರ್ಡರ್ ಮಾಡಕ್ ನೋಡಿದ್ದಾರೆ ಫಿಫ್ಟೀನ್ ಡೇಸ್ ಇಂದ, ಪಾಸ್ಟ್ ಫಿಫ್ಟೀನ್ ಡೇಸ್ ಇಂದ ಅನ್ಸುತ್ತೆ. ಒಂದು ಸೆಟ್ ಆಗಿಲ್ಲ. ತರಿಸ್ತಾರೆ, ಏನೋ ಕ್ವಾಲಿಟಿ ಚೆನ್ನಾಗಿಲ್ಲ, ಇಲ್ಲ ಸೈಜ್ ಕರೆಕ್ಟ್ ಆಗಿ ಬಂದಿಲ್ಲ, ರಿಟರ್ನ್ ಕಳಿಸ್ತಾರೆ ಅಷ್ಟೇ ಗೈಸ್. ಕರೆಕ್ಟ್ ಆಗಿ ಫಿಫ್ಟೀನ್ ಡೇಸ್ ಇಂದ ಇದೇ ನಡೀತಾ ಇತ್ತು.
ಹೋಗೋದಕ್ಕೆ ಟೈಮ್ ಸಿಕ್ಕಿಲ್ಲ ಅಂದ್ಬಿಟ್ಟು ಈ ತರ ಮಾಡ್ತಾವ್ರೆ. ಇವಾಗ
ಇವಾಗ ಇಲ್ಲೇ ಬಂದು ಇಸ್ಕೊಂಡ್ರು ನಾವು ಚೆನ್ನಾಗಿಲ್ಲ ಅಂತ ಹೇಳಿದ್ದಕ್ಕೆ ಬಂದ್ ರಿಟರ್ನ್ ಮಾಡಕ್ ಬಂದಿದ್ದಾರೆ. ಆಕ್ಚುಲಿ ಆ ಶರ್ಟ್ ಚೆನ್ನಾಗಿಲ್ಲ ಗೈಸ್,
ಚೆನ್ನಾಗಿಲ್ಲ, ನಂಗೆ ಇಷ್ಟ ಆಗಿಲ್ಲ, ಅದಕ್ಕೆ ಎಕ್ಸ್ಚೇಂಜ್ ಮಾಡ್ತಾ ಇರೋದು.
ಇನ್ನಾದ್ರೂ ಬಂದಿಲ್ಲ. ಲೇಟ್ ಆಗ್ಬಿಡುತ್ತೆ, ಅಲ್ಲಿ ಹೋಗಿ ರೆಡಿ ಆಗೋ ಅಷ್ಟ್ರಲ್ಲಿ ಎಲ್ರು ಹೋಗಿರ್ತಾರೆ.
ಇನ್ನೇನ್ ಮಾಡೋಕ್ಕಾಗಲ್ಲ, ನಿಧಾನಕ್ಕೆ ಹೋಗೋಣ.
ಇನ್ನ ಇಲ್ಲೇ ಸುತ್ತಾ ಇದ್ದಾರೆ ನೋಡಿ ಗೈಸ್.
ಇನ್ನ ಸೆಲೆಕ್ಷನ್ ಆಗಿಲ್ವೇನೋ
ಹೋಗ್ಬಿಟ್ರ ಸೈಡ್ಗೆ. ಇಲ್ಲಿ ಯಾವುದೋ ಟ್ರೆಂಡ್ಸ್ ಮಾನ್ ಟ್ರೆಂಡ್ಸ್ ಮಾನ್ಗೆ ಬಂದಿದ್ದಾರೆ ಬಟ್ಟೆ ಇಸ್ಕೊಳಕ್ಕೆ. ಬಟ್ಟೆ
ಮಾತ್ರ ಇರೋದು.
ಹ್ಞೂ, ಬರೀ ಬಾಯ್ಸ್ದೆ. ಜುಡಿಯೋಗ ಒಂದ್ಸರಿ ಕರ್ಕೊಂಡೋಗ್ ಮಾವೇ. ಮಾ ಜುಡಿಯೋ.
ಹ್ಮ್ ಆಯ್ತು, ಹೋಗೋಣ ನೆಕ್ಸ್ಟ್ ಸಂಜೆ ಅಣ್ಣ ಮದ್ವೆಗೆ ಹೋಗೋಣ.
ಯಾಕೆ ಯಾರ ಮದುವೆ ಬಂದ್ರೆ ಮಾತ್ರ ಹೋಗ್ಬೇಕಾ?
ಇಲ್ಲ ಅಂದ್ರೆ ಯಾವಾಗ್ಲೂ ಎಷ್ಟು ಖರ್ಚು ಬರುತ್ತೆ, ಮದ್ವೆಗಳು ಖರ್ಚು ಮಾಡೋದಲ್ದಿರಾ ಯಾವಾಗ್ಲೂ ಖರ್ಚು ಮಾಡ್ತಾರಾ?
ಟ್ರೆಂಡ್ಸ್ ಅಲ್ಲಿ ಮದುವೆಗಳಿಗೆ ಹಾಕೋ ಅಂತ ಬಟ್ಟೆಗಳು ಸಿಗಲ್ಲಮ್ಮ.
ಗೊತ್ತು ನನ್ಗೂ,
ಮತ್ತೆ ಮದುವೆಗೆ ಹೋಗೋಣ ಮದುವೆಗೆ ಹೋಗೋಣ ಅಂತೀಯ?
ಸುಮ್ನೆ ಅಂದೆ ತಮಾಷೆ.
ಸುಮ್ಮನೆ ಎಲ್ಲ ಹೇಳ್ಬಾರ್ದು.
ನೀ ಕೇಳ್ದಲ್ಲ ಅದಕ್ಕೆ ಕೇಳ್ದೆ. ನೆಕ್ಸ್ಟ್ ಇನ್ ಸಂಜೆ ಅಣ್ಣ ಮದ್ವೆವರ್ಗು ನಾನು ಏನು ಇಸ್ಕೊಡಲ್ಲ, ಏನು ಕೇಳ್ಬೇಡ, ಆಯ್ತಾ?
ಅವ್ರ ಮದುವೆ ಟೈಮ್ಗೆ ನಮ್ಗೆ ಎಕ್ಸಾಮ್ ಬಿತ್ತು ಅಂದ್ರೆ ಅವಾಗ ಏನ್ ಮಾಡ್ತೀಯಾ?
ಈಗ ಆಲ್ರೆಡಿ ಎಷ್ಟು ಯಾರ್ದಾದ್ರೂ ಮದ್ವೆ ಬಂದ್ರೆ ಆ ಮದ್ವೆಯವ್ರ ಖರ್ಚಿರುತ್ತಾ ಇಲ್ವಾ? ನಾವ್ ಹೋಗೋವ್ರ ಬಲೆ ಖರ್ಚು ಬರುತ್ತೆ. ಆದ್ರೂ ಇವ್ರ ಮದ್ವೆ ಪರವಾಗಿಲ್ಲ, ವಿನೋದಣ್ಣ ಮದ್ವೆಗೆ ಅಷ್ಟೊಂದು ಖರ್ಚು ಮಾಡಿಲ್ಲ, ಕಮ್ಮಿನೇ.
ನಾನು ಮಾಡ್ಸಿಲ್ಲ, ನಾನು ಟ್ಯಾಕ್ಸ್ ಹಾಕ್ಸಿಲ್ಲ.
ಇಂಥ ಮಗಳನ್ನ ಪಡೆಯೋದು ಪುಣ್ಯ ಮಾಡಿರ್ಬೇಕು.
ವಾ ದೇವ್ರೆ, ನೋಡಿ ಬೇರೆ ಟೈಮಲ್ಲೆಲ್ಲ ಈ ಸಿಕ್ಕೊಂಡ್ಬಿಟ್ಟಿದ್ದಾಳೆ. ಇವಾಗ ಇನ್ನೇನು ಅಲ್ಗೂ ಬಳೆ ಕೊಡ್ತೆ. ಬಳೆ ಬಂದು ತೌಸಂಡ್ ಹಂಡ್ರೆಡ್.
ನೋಡಿ ಗೈಸ್, ಎಲ್ಲ ಹೇಳ್ತಾವ್ರೆ ಇವಾಗ.
ಒಂದು ಲೆಹೆಂಗಾ ನಾನೇ ಸ್ಟಿಚ್ ಮಾಡಿದ್ದಕ್ಕೆ ಅದು ಹಾ ಲೆಹೆಂಗಾ ಬಂದು ನಾನೇ ಸ್ಟಿಚ್ ಮಾಡಿದ್ದು. ಆ ಅದ್ರದ್ದು ಬಿಗ್ ಬಂತು. ಆದ್ರೆ ಅದು ಸ್ಯಾರಿಯಲ್ಲಿ ಹೊಲ್ದಿರೋದು. ಸ್ಯಾರಿ ಬಂದು ತೌಸಂಡ್ ರುಪೀಸ್.
ಏನಕ್ಕಾದ್ರೂ ಹೇಳೋದ್ ನಾವು, ಏನಕ್ಕಾದ್ರೂ ಹೇಳೋದ್ ನಾವು.
ಸ್ಯಾರಿ ಬಂದು ತೌಸಂಡ್. ಮತ್ತೆ ಇದಕ್ ಹೋಗಿದ್ವಲ್ಲ ಮೈಸೂರ್ಗೆ ಹೋದಾಗ ಬಳೆ ಬೇಕು, ಬಳೆ ಬೇಕು, ಕ್ಲಿಪ್ ಬೇಕು, ಅದೆಲ್ಲ ಇಸ್ಕೊಂಡ್ಲು. ಅಲ್ಲೊಂದ್ ಸ್ವಲ್ಪ ಟ್ಯಾಕ್ಸ್ ಹಾಕಿದ್ಲು. ಮತ್ತೆ ಇನ್ನೇನ್ ಇಸ್ಕೊಂಡ್ಲು? ಒಂದೇ ಲೆಹೆಂಗಾ ಏನೋ ಒಂದೇ.
ನನಗೆ ತಾನೇ ಇಸ್ಕೊಂಡಿದ್ಯಾ ಬಿಡು, ಬೇರೆ ಯಾರಿಗೂ ಅಲ್ವಲ್ಲ.
ಹಾ ಒಂದೇ ಲೆಹೆಂಗಾ ಒಂದು ಸ್ಯಾರಿ ಅಲ್ಲಿ ಹೊಲ್ದಿರೋದು. ಸ್ಯಾರಿ ಬಂದು ಸ್ಯಾರಿ ಬಂದು ತೌಸಂಡ್ ನಾನು ಸ್ಟಿಚ್ ಮಾಡಿರೋದು.
ಹ್ಮ್
ಒಂದೇ ಶರ್ಟೆ, ನನಗೇನು ಇಸ್ಕೊಟ್ಟಿಲ್ಲ. ಒಂದೇ ಶರ್ಟು.
ಇಸ್ಕೊಳಲ್ಲ ನೀನು?
ಪಾ ಚೈನ್ ಎಲ್ಲ ಇಲ್ಲ ದೊಡ್ಡವ್ರಿಗೆ.
ಲಾಸ್ಟ್ ಟೈಮ್ ಕೂಡ ಇಂಥದ್ದೇ ಅಲ್ಲಮ್ಮ ಇಸ್ಕೊ ಬಂದಿದ್ದು.
ಹಳೆ ಮಾಡ್ಲು ಈ ತರದ್ದು ಐತೆ ಮೆರೂನ್ ಕಲರ್ ಅಲ್ಲಿ, ಮೆರೂನ್ ವೈಟ್ ಲೈನ್ಸ್. ಪರವಾಗಿಲ್ಲ ಬಿಡು, ಚೆನ್ನಾಗೈತೆ ಅದಕ್ಕಿಂತ ಬೆಟರ್. ರಿಸೆಪ್ಷನ್ ಗನಲ್ಲಿ
ಹಲೋ, ಹೇಳು ಮಗ. ನಾನು ಹೊಡ್ತಾ ಇದ್ದೀನಿ, ಬಿಟ್ಟಿದ್ದೀನಿ ಮನೆ.
Thousand seven ninety nine.
ನಿನ್ನ ಫ್ಯಾಕ್ಟ್ರಿ
ಹ್ಮ್
ಹಾಂ ಹೆಸರು ಅಲ್ಲೇ ಕೈವಾರದಲ್ಲೇ ಒಳಗಡೆನೆ, ಅದೇ ದೇವಸ್ಥಾನ ಪಕ್ಕದಲ್ಲೇ ಬರುತ್ತೆ.
ಇದೆ ತೌಸಂಡ್ ಸೆವೆಂಟಿ.
ಹಾಂ, ದೇವಸ್ಥಾನ ಪಕ್ಕದಲ್ಲೇ ಒಳಗಡೆಗೆ.
ಕಾಣಿಸಿಲ್ಲ.
ಎಲ್ಲ ಇಸ್ಕೊಂಡು.
ಒಬ್ರ ಹೆಸರು ಗೊತ್ತಿಲ್ಲ, ಮರ್ತೋಗ್ಬಿಟ್ಟಿದ್ದೀನಿ. ಅಲ್ಲಿ ಬಂದ್ಮೇಲೆ ಫೋನ್ ಮಾಡು.
One seventy nine.
ಆ ಬಸ್ಸವ್ರಿಗೆ.
ನಾವು ಬ್ಯಾಂಗ್ಳೂರಿಂದ ಕೈವಾರಾಗ ಹೋಗ್ತಾ ಇರೋದು. ಕೈವಾರದಲ್ಲಿ ಮದುವೆ ಇರೋದು. ಬ್ಯಾಂಗ್ಳೂರಿಂದ ಕೈವಾರಾಗ ಹೋಗೋ ಅಷ್ಟರಲ್ಲಿ ಕರೆಕ್ಟಾಗಿ ಒಂದು ಒಂದೂವರೆ ಅವರ್ ಬೇಕಾಗುತ್ತೆ. ಅಷ್ಟರಲ್ಲಿ ನಾವು ಮಲ್ಕೊಂಡ್ಬಿಟ್ಟಿದ್ವಿ. ನೋಡಿ, ನಮ್ಮ ಪೂಜಾ ಮಲ್ಕೊಂಡಿರೋದು ಕೂಡ ವೀಡಿಯೋ ಮಾಡಿದ್ದಾಳೆ. ಈಗ ಕೈವಾರ ಕ್ರಾಸಿಗೆ ಬಂದ್ವಿ. ಕೈವಾರ ಕ್ರಾಸಲ್ಲಿ ಟೀ ಕುಡಿದ್ಬಿಟ್ಟು ಹೋಗೋಣ ಅಂತ ಇಲ್ಲಿ ನಿಲ್ಲಿಸಿದ್ದೀವಿ. ಯಾಕಂದರೆ ಟೈಮ್ ಬೇರೆ ಆಗಿತ್ತು, ನಾಲ್ಕೂವರೆ ನಾಲ್ಕು ಮುಕ್ಕಾಲೇನೋ ಆಗಿತ್ತು ಅದಕ್ಕೆ.
ಟೀ ಕುಡಿಯಕ್ಕೆ ನಿಲ್ಸಿದ್ದಾರೆ ಗೈಸ್ ಇವಾಗ. ಗೌತಮ್,
ಏ ದೆವ್ವ ಎಳಿತೈತ್ ಕೆಳಗಡೆಗೆ.
ಏ ಮಾಡ್ಬೇಡ, ಹೇರ್ ಸ್ಟೈಲ್ ಚೆನ್ನಾಗಿಲ್ಲ.
ಫ್ರೆಂಡ್ಸ್, ನಾವೀಗ ಕೈವಾರ ಕ್ರಾಸಲ್ಲಿದ್ದೀವಿ. ನಮ್ಮ ಪೂಜಾ ನೋಡಿ, ಇನ್ನ ಬೇಗ ಬಾಮ್ಮ, ಟೀ ಎಲ್ಲ ಖಾಲಿ ಆಗೋಗ್ಬಿಡುತ್ತೆ.
ದೆವ್ವ ತರ ಎಲ್ಲಿ.
ಬ್ಯಾಂಗ್ಳೂರಿಂದ ಕೈವಾರಗೆ ಒನ್ ಅವರ್ ಜರ್ನಿ. ಟೀ ಕುಡಿಯೋಣ ಅಂದ್ಬಿಟ್ಟು ಇಲ್ಲಿ ಕೈವಾರ ಕ್ರಾಸಲ್ಲಿ ನಿಲ್ಲಿಸಿದ್ದೀವಿ. ಇಂದ
ಓಡ್ತಾವ್ರೆ ಅಲ್ಲಿ ಮುಂದೆಗಡೆ. ಏನ್ ಬೇಕ್ರಿ ಎಲ್ಲ? ಮಮ್ಮಿ ಐಸ್ ಕ್ರೀಮ್ ಇಸ್ಕೊಡು. ಐಸ್ ಕ್ರೀಮ್ ನಂಗೆ
ಟೀ ಆಯ್ತಾ ಎಲ್ಲ ಕೇಳ್ತಾ ಇದ್ದೀರು.
ನಂಗೆ ಟೀ ಬೇಡ, ಐಸ್ ಕ್ರೀಮ್ ಬೇಕು, ಇಸ್ಕೊಡು.
ಕಾಫಿ ಬೇಡ, ಐಸ್ ಕ್ರೀಮ್ ಬೇಕು ಅಂದ್ಬಿಟ್ಟು ಐಸ್ ಕ್ರೀಮ್ ಇಸ್ಕೊಂಡಿದ್ದೀನಿ. ನನ್ನ ಬಿಟ್ಟು ತಿಂತಾ ಇದ್ದಾರೆ.
ಪನ್ನೀರ್ ಬೆಂಗಳೂರಲ್ಲಿ ಹೋದ್ರೆ ಬೆಟ್ಟ ನೋಡ್ತೀಯಾ?
ಯಾವ ಇದು, ಯಾವ ಊರಿದು?
ಕೈವಾರ.
ಕೈವಾರ. ಕೈವಾರ.
ಬೆಟ್ಟ ಯಾವ್ದು ಗೊತ್ತದು?
ಯಾವುದು?
ಕೈಲಾಸ ಬೆಟ್ಟ.
My grandpa is waiting here. Munraj ದೊಡ್ಡಪ್ಪನ ನೀನ್ ಐತಲ್ಲ ಇಲ್ಲೇ.
ರೂಮ್ ಆಡ್ ಒಂದು ఇప్పుడు రూమ్ ఈడేనా?
ಇವಾಗ ಬಂದ್ವಿ ಕಾವೇರಿ ಭವನ.
కావాలా?
ಚಿನ್ನಿ, ಚಿನ್ನಿ, ಹಾಯ್ ಹಾಯ್ ಅಂತ ಹೇಳಿದ್ ಬಾಯ್ ಅಲ್ಲ. ನಡೀತಾ ಇದ್ದಂಗೈತೆ.
ನಿಮ್ಮ ಅಪ್ಪ ನೋಡಿದ್ರೆ
ಅಯ್ಯಮ್ಮ, ಇನ್ನೂ ಫೋಟೋ ಶೂಟ್ ನಡೀತೈತ ಅಲ್ಲಿ ಅಲ್ಲಿ ಪ್ರಿಯಾಂಕಾದು.
ಯಾರ್ದು? ಇನ್ನ ಅವ್ರ ಮದ್ವೆ ರೆಡಿ ಆಗಿಲ್ಲ ಬಾ, ಮತ್ತೆ ಅಲ್ಲಿ ಹೋಗ್ಬಿಟ್ಟು ಬರ್ತೀನಿ ಕ್ಲೀನಾಗಿ. ವಿಡಿಯೋ ಮಾಡೋಣ ಬಾ. ಫ್ರೆಂಡ್ಸ್. ಸಂಜಯ್, ಏ ಫೋಟೋ ಫೋಟೋ ಶೂಟ್ ಇಲ್ಲೇ ಕಾಲದ.
ರೆಡಿ
ఆరున్నర అయిపోతుంది, రిసెప్షన్ ఏడు గంటలకు స్టార్ట్ అయ్యేది.
ಹಾ
ಗೈಸ್, ಈಗ ಸರ್ ರೂಮಿಗೆ ಬಂದು ರೆಡಿ ಆಗ್ತಾ ಇದ್ದೀವಿ. ಸೊ ರೂಮ್ ಈ ಥರ ಇದೆ, ಎರಡು ಕಾಟ್ ಇದೆ.
ಎಲ್ಲ ಓಕೆ, ಆದರೆ ಮ್ಯಾಟ್ ಇಲ್ಲ. ಒಂದು ವಾಶ್ರೂಮ್ ಹತ್ರ ಒಂದು ಮ್ಯಾಟ್ ಇಲ್ಲ, ಹಂಗಂಗೆ ಗಲೀಜಾಗ್ತಾ ಇರುತ್ತೆ.
ಹ್ಞೂ, ಅದೊಂದೇ ಬೇಜಾರು.
ಹ್ಮ್.
ಓಕೆ ಗೈಸ್, ರೆಡಿ ಆದಮೇಲೆ ಸಿಗ್ತೀವಿ. Bye bye. Guys, finally ready ಆಗಿದ್ದೀವಿ ನಾನು ಅಮ್ಮ. ನನ್ನ ಔಟ್ಫಿಟ್ ಈ ಥರ ಇದೆ. ಅಮ್ಮ
ಹಲೋ, ಹಾ ರೂಮಲ್ಲೇ ಇದ್ದೀವಿ, ಬರ್ತಾ ಇದೀವಿ, ಆಯ್ತು. ಹಾ ಸರಿ.
ಟೈಮ್ ಆಗೋಗಿದೆ.
ಹಾಯ್ ಫ್ರೆಂಡ್ಸ್, ರಿಸೆಪ್ಷನ್ಗೆ ರಿಸೆಪ್ಷನ್ಗೆ ಟೈಮ್ ಆಗೋಯ್ತು, ಅದಕ್ಕೆ ಹೋಗ್ತಾ ಇದ್ದೀವಿ. ನೋಡಿ, ಸಿಂಪಲಾಗೆ ರೆಡಿ ಆಗಿದ್ದೀವಿ.
ನನ್ನ ಔಟ್ಫಿಟ್ ತೋರಿಸೋ.
ನಮ್ಮ ಪೂಜಾ ನೋಡಿ ಈ ಥರ ರೆಡಿ ಆಗಿದ್ದಾಳೆ.
ಹೇಗಿದೆ ಗೈಸ್?
ಲೆಹೆಂಗ ಲೆಹೆಂಗ ಬಂದು ನಾನೇ ಸ್ಟಿಚ್ ಮಾಡಿರೋದು. ನೀವು ಸ್ವಲ್ಪ ಡಿಫ್ರೆಂಟ್ ಆಗಿರಲಿ ಅಂದ್ಬಿಟ್ಟು ಈ ಥರ ಸ್ಟಿಚ್ ಮಾಡಿದ್ದೀನಿ. ಇದು ಸ್ಯಾರಿಯಲ್ಲೇ ಮಾಡಿರೋದು. ಹ್ಞೂ ನೋಡಿ, ಹೋಗೋಣ, ಟೈಮ್ ಆಯಿತು.
ಬಾಯ್ ಗೈಸ್, ಆಮೇಲೆ ಸಿಗ್ತೀವಿ. ಕತ್ಲಾಗ್ಬಿಟ್ಟಿದೆ. ಹಲೋ,
ಹಲೋ ಅಂತೆ ಬೇಡ, ಅವಳೇನೆ ವಸ್ತುಮಿ.
ನಾನು ಹಾಕ್ಸ್ಕೊಂಡಿದ್ದೀನಿ ನೋಡು,
ನಿಂತ ಏನು ಚೆನ್ನಾಗಿಲ್ಲ, ಇಷ್ಟೇ ಹಾಕಿಸ್ಕೊಂಡಿರೋದು.
ನಂದೇ.
ಫ್ರೆಂಡ್ಸ್, ರಿಸೆಪ್ಷನ್ ವೀಡಿಯೋಸ್ ಎಲ್ಲ ನಾಳೆ ವೀಡಿಯೋನಲ್ಲಿ ಬರುತ್ತೆ, ಯಾಕಂದರೆ ವೀಡಿಯೋ ಲೆಂತ್ ಜಾಸ್ತಿ ಆಗುತ್ತಲ್ವ, ಅದಕ್ಕೆ. ಈ ಬ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. Thanks for watching. Bye friends.